ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಶ್ರೀ ಭದ್ರಕಾಳಿ ಶಕ್ತಿ ಪೀಠದಲ್ಲಿ ಇವತ್ತು ಭೀಮನ ಅಮಾವಾಸ್ಯೆ ಆಚರಣೆ ಮಾಡಿದರು. ಯಾಕಂದರೆ ಅಮಾವಾಸ್ಯೆ ಅಂದರೆ ಭಾಳ ಪವರ್ಫುಲ್ಲು. ಅಮ್ಮನೂ ಕೂಡ ಮಹಾಕಾಳಿ ರೂಪದಲ್ಲಿ ಭಾಳ ಪವರ್ಫುಲ್ ಆಗಿದ್ದರು. ನಾಗರಾಜ್ ಶಾಸ್ತ್ರಿಯವರ ಮೈ ಮೇಲೆ ಸಹ ಅಮ್ಮನವರು ಬಂದು ಜನಗಳು ಬಂದವ್ರಿಗೆ ವಾಗ್ದಾನ ಸಹ ಕೊಟ್ಟರು. ಯಾಕಂದರೆ ಎಲ್ಲ ಕಷ್ಟಗಳ ನಿವಾರಣೆ ಅಂದರೆ ನೀವು ನಂಬಿಕೆಯಿಂದ ಬೇಡಿದ್ರೆ ನಿಮ್ಮ ಕೈ ಯಾವಾಗಲೂ ಖಾಲಿಯಾಗಿರಲ್ಲ ಅನ್ನೋ ಒಂದು ನಂಬಿಕೆ ಜನಸಾಗರವೇ ಹರಿದು ಬಂದಿತ್ತು ಗೈಸ್. ಇವತ್ತು ಎಲ್ಲವನ್ನು ಈ ವಿಶೇಷತೆಗಳು ತಿಳಿಸ್ತಾ ಹೋಗ್ತೀನಿ ನಾನು. ಈ ವಿಡಿಯೋನ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಪೂರ್ತಿಯಾಗಿ ನೋಡಿ. ಅಲ್ಲಿ ಏನು ನಡೆಯಿತು ನಿಮಗೆ ಗೊತ್ತಾಗಬೇಕು. ಅದಕ್ಕಾಗಿ ನನ್ನ ಪ್ರಯತ್ನ ಏನಂದರೆ ಎಲ್ಲವನ್ನು ನೋಡಿಸ್ತೀನಿ. ಈ ವಿಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ, ಆದರೂ ಸಹ ನೀವು ನೋಡಿ, ಭಾಳ ಅದ್ಭುತವಾಗಿರುತ್ತೆ. ಬಂದಿದ್ದೀರಾ?
ನಾವು ಯಲಹಂಕದಿಂದ ಬಂದಿದ್ವಿ.
ಹೌದಾ? ದೂರ ಸ್ವಲ್ಪ ಅಲ್ಲ ಇಲ್ಲಿ ದೇವಸ್ಥಾನ ಎಲ್ಲಿದೆ ಗೊತ್ತಾಯ್ತಮ್ಮ ನಿಮಗೆ?
ಹೌದು, ದೂರನೇ. ನಾವು ಯೂಟ್ಯೂಬಲ್ಲಿ ನೋಡಿದ್ವಿ.
ಹಾಂ ಹಾಂ
ಸೊ ಹಂಗಾಗಿ ಎಲ್ಲರೂ ಒಪಿನಿಯನ್ ಅದರಲ್ಲಿ ಎಲ್ಲರೂ ಮಾತಾಡಿರೋದೆಲ್ಲ ನೋಡಿದ್ವಿ. ದೇವಿ ಹತ್ರ ಬಂದರೆ ಒಳ್ಳೇದಾಗತ್ತೆ, ಏನೋ ಕಷ್ಟ ಪರಿಹಾರ ಆಗತ್ತೆ ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ನಾವು ಬಂದಿದ್ದೀವಿ. ಒಳ್ಳೆ ಒಪಿನಿಯನ್ ಇದೆ ಇಲ್ಲಿ.
ಹ್ಞೂ ಹ್ಞೂ
ಬೂದುಗುಂಬಳಕಾಯಿ ದೀಪ, ಮತ್ತೆ ಇದು ತೆಂಗಿನಕಾಯ್ದು, ಮತ್ತೆ ನಿಂಬೆಹಣ್ಣು ಎಲ್ಲ ದೀಪಗಳನ್ನ ಹಚ್ಚಿ ಅವ್ರ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ಏನೋ ಒಂದು ಪರಿಹಾರ ಆಗತ್ತೆ ಅಂತ ನಂಬಿಕೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ, ನಿಮಗೇನೇ ಅನಿಸುತ್ತೆ?
ಸೊ ನಾವು ಬಂದಿದ್ದೀವಿ. ತುಂಬ ದೇವ್ರನ್ನ ನೋಡಿದ ತಕ್ಷಣನೇ ಏನೋ ಒಂಥರ ಪಾಸಿಟಿವ್ ಫೀಲ್ ಆಗುತ್ತೆ.
ಹಾಂ ಹಾಂ ಓಕೆ,
ಸೊ ಚೆನ್ನಾಗಿದೆ, ಒಳ್ಳೇದಾಗತ್ತೆ ಅಂತ ನಂಬಿಕೆ ಇದೆ. ನಂಬಿಕೆ ಇಟ್ಬಿಟ್ಟು ಬಂದರೆ ಎಲ್ಲ ಒಳ್ಳೇದೇ ಆಗುತ್ತೆ.
ಹೌದಾ? Okay, thank you ma'am, thank you. ಯಾರು ಭೀಮನ ಅಮಾವಾಸ್ಯದಲ್ಲಿ ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ಬರುತ್ತಲ್ಲ ಗೈಸ್, ಆವಾಗ ನಿಷ್ಠೆಯಿಂದ ನಿಮ್ಮ ಕಷ್ಟಗಳು ಏನೇ ಇರಲಿ ಅಮ್ಮನ ಸನ್ನಿಧಾನಕ್ಕೆ ಬಂದು ನೀವು ಹರಕೆ ಹೊತ್ಕೊಂಡ್ರೆ ಖಂಡಿತವಾಗಿ ಖಚಿತವಾಗಿ ನಿಮ್ಮ ಕೆಲಸ ಆಗುತ್ತೆ. ಮೂರು ಸಾವಿರ ತೆಂಗಿನಕಾಯಿನ ದೀಪವನ್ನು ಹಚ್ಚಿದ್ರು, ಭಾಳ ಅದ್ಭುತವಾಗಿತ್ತು ಗೈಸ್. ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ನೀವು ಆ ಜಾಗದಲ್ಲಿದ್ದಿದ್ರೆ ಅದನ್ನು ಅನುಭವ ಮಾಡ್ತಾ ಇದ್ವಿ ನೀವು. ಬಹಳ ಅದ್ಭುತವಾಗಿತ್ತು ಗೈಸ್. ಅಮ್ಮನವರ ದರ್ಶನ ಸಹ ನಾನು ಮಾಡಿಸ್ತೀನಿ. ಇದು ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲ ದೃಶ್ಯಗಳನ್ನು ನೀವು ನೋಡಿ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡಬೇಡಿ ದಯವಿಟ್ಟು. ಯಾಕಂದರೆ ಭಾಳ ಕಷ್ಟ ಇಟ್ಟು ಕಷ್ಟ ಬಿದ್ದು ಈ ವಿಡಿಯೋನ ಮಾಡಿದ್ದೀವಿ ನಾವು, ನಿಮಗಾಗಿ ಮಾಡಿದ್ದೀವಿ. ಯಾಕಂದರೆ ನಿಮ್ಮ ಸಕಲ ಕಷ್ಟಗಳು ಪರಿಹಾರ ಆಗಲಿ, ನಮ್ಮ ಜೀವನದಲ್ಲಿ ಏನೊಂದು ನಾವು ಬಯಸ್ತೀರೋ ಅದೆಲ್ಲ ನಮಗೆ ಸಿಗಲಿ, ನಮ್ಮ ಕುಟುಂಬದಲ್ಲಿ ಎಲ್ಲ ಆರೋಗ್ಯವಾಗಿರಲಿ, ನಮ್ಮ ಸ್ನೇಹಿತರು ನಮ್ಮ ಅಕ್ಕಪಕ್ಕದವರು ಎಲ್ಲ ಸಹ ಆ ನಿಷ್ಠೆಯಿಂದ ಅಮ್ಮನವ್ರನ್ನ ಪೂಜೆ ಮಾಡಿದ್ರೆ ಯಾವಾಗಲೂ ಸುಖ ಶಾಂತಿ ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ, ಬರೇ ಬರುತ್ತೆ ಅಮ್ಮನ ಆಶೀರ್ವಾದದಿಂದ. ಎಷ್ಟೋ ಕುಟುಂಬಗಳಲ್ಲಿ ಇವತ್ತು ಆ ಅಮ್ಮನ ಹರಕೆ ಕಟ್ಟಿದ ಮೇಲೆ ತೀರಿರುವಂಥ, ಅಂದರೆ ಅವರ ಕಷ್ಟ ಪರಿಹಾರ ಆಗಿರುವಂಥ ಜನಗಳಂತೂ ಸಾಗರ ಸಾಗರ ಹೇಳ್ಬೋದು ಗೈಸ್. ಅಷ್ಟೊಂದು ಅದ್ಭುತ ಬಂದಿದ್ರು ಜನಗಳಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು ಗೈಸ್, ಅಷ್ಟೊಂದು ಅದ್ಭುತವಾಗಿತ್ತು ಭೀಮನ ಅಮಾವಾಸ್ಯೆ ದಿನ. ಯಾಕಂದರೆ ಭಾಳ ಪವರ್ಫುಲ್ ಆಗಿರ್ತಾಳೆ ಆ ತಾಯಿ. ಎಷ್ಟು ತೆಂಗಿನಕಾಯಿಗಳು, ಎಷ್ಟು ಹೂನಾರುಗಳು, ಎಷ್ಟು ಬಾಳೆಹಣ್ಣುಗಳು ಹೇಳಕ್ಕೆ ಸಾಧ್ಯವಿಲ್ಲ ಗೈಸ್. ಅಲ್ಲಿರೋ ಪೂಜಾರಿಗಳು ಸಹ ಭಾಳ ಅದೇನೋ ಉತ್ಸಾಹದಿಂದ ಅಮ್ಮನವರು ಪೂಜೆ ಮಾಡ್ತಾ ಇದ್ರು. ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲ್ಲ ಗೈಸ್, ಅಷ್ಟೊಂದು. ಈಗ ಎಲ್ಲ ನೀವು ನೋಡಿ ತಿಳ್ಕೊಳ್ಳಿ ಅಲ್ಲೇನು ನಡೀತಾ ಇದೆ ಅಂತ. ನೀವು ಸಹ ಅಮ್ಮನವರ ದರ್ಶನಕ್ಕೆ ಆವಾಗವಾಗ ಹೋಗಿ ನಿಮ್ಮ ಕಷ್ಟಗಳಿದ್ರೆ ಅಮ್ಮನ ಸನ್ನಿಧಾನದಲ್ಲಿ ನಿಷ್ಠೆಯಿಂದ ಹೋಗಿ ಗೈಸ್, ನಿಮ್ಮ ಕೆಲಸ ಆಗುತ್ತೆ. ನೂರಕ್ಕೆ ನೂರು ಪರ್ಸೆಂಟ್ ಗ್ಯಾರಂಟಿ. ನಿಮ್ಮ ನಿಷ್ಠೆಯಿಂದ ನೀವು ಹೋಗಿ ಅಮ್ಮನ ಕೈ ಮುಗಿದ್ರೆ ಆ ಕೆಲಸ ಖಂಡಿತವಾಗಿ ಆಗುತ್ತೆ ಗೈಸ್. ಇವಾಗ ಅಮ್ಮನವರ ದರ್ಶನ ಪಡೆಯೋಣ. ನಿಮ್ಮ ಹರಕೆಗಳು ಏನೇ ಇರಲಿ ವಿಡಿಯೋ ಮೂಲಕ ಸಹ ನೀವು ಅಮ್ಮನವರ ಹತ್ರ ನಿಮ್ಮ ಕಷ್ಟಗಳಿದ್ರೆ ಹೇಳ್ಕೋಬೋದು. ಇವಾಗ ನಾವೆಲ್ಲ ದರ್ಶನ ಮಾಡೋಣ. ಆ ಮಹಾಲಕ್ಷ್ಮಿ, ಆ ಮಹಾರೂಪಿಣಿ, ರುದ್ರರೂಪಿಣಿ, ಲೋಕ ಕಲ್ಯಾಣಿ, ಇಂಥ ಶಬ್ದಗಳನ್ನು ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಜೀವನದಲ್ಲಿ ತಾಯಿ ಅನ್ನೋದು ಭಾಳ ಇಂಪಾರ್ಟೆಂಟು ಗಾಯ್ಸ್.
स्मेरवक्त्रा सुभाषिणी प्रसन्न पद्मवदना स्मिदास्या प्रियभाषिणी कोडराक्षी कुलश्रेष्ठा महदी बहुभाषिणी सुमति कुमतिश्चण्डा चण्डमुण्डादिवेगिनी प्रचण्डा चण्डिका चण्डी चर्चिका चण्डवेगिनी सुकेशी मुक्तकेशी च दीर्घकेशी महत्कजा ಪ್ರೇತದೇಹ ಕರ್ಣಪೂರ ಪ್ರೇತಪಾಣಿ ಸುಮೇಖಲಾ ಪ್ರೇತಾಸನ ಪ್ರಿಯ ಪ್ರೇತ ಪ್ರೇತಭೂಮಿ ಕೃತಾಲಯ ಶ್ಮಶಾನವಾಸಿನಿ ಪುಣ್ಯ.
ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ರೌದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ ತ್ರಿಪುರಾಂತಕಾಲ ಭೈರವಿ ಜಗನ್ಮಾತಾ ಜಗತ್ರಕ್ಷಿಕೆ ಲೋಕಮಾತಾ ಭದ್ರಕಾಳಿಯೇ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ, ಗುರುದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ, ದೇವಸ್ಥಾನ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ಇವತ್ತು ಪ್ರಪಂಚ ಆದ್ಯಂತ ತನ್ನ ಮಹಾತ್ಮೆ ಮತ್ತು ತನ್ನ ಶಕ್ತಿಯನ್ನ ಪವಾಡಗಳನ್ನು ಮಾಡುತ್ತಾ ಈ ಕ್ಷೇತ್ರದಲ್ಲಿ ದೇವಿಯ ಒಂದು ಆರಾಧನೆ ಮತ್ತೆ ದೇವಿಯ ಒಂದು ಭದ್ರಕಾಳಿಯ ಸಾನ್ನಿಧ್ಯದಲ್ಲಿ ಇಲ್ಲಿನ ವಿಶೇಷತೆಗಳೇನಪ್ಪಾ ಅಂತಂದಾಗ, ಜಗತ್ತಿಗೆ, ಇಡೀ ಜಗತ್ತಿಗೆ ಜನಕ್ಕೆ ತಾಯಿ ಸ್ವರೂಪಗಳಾಗಿರುವಂತ ಇಡೀ ಪ್ರಪಂಚನೇ ತನ್ನ ಮಡಿಲಲ್ಲಿಟ್ಟು ಆಶೀರ್ವಾದ ಕೊಡುವಂತವಳು, ಇಡೀ ಜಗತ್ತನ್ನೇ ತನ್ನ ತಾಯಿ ರೂಪದಲ್ಲಿ ನೋಡುವಂಥದ್ದು ಮಹಾಭದ್ರಕಾಳಿ ಸಾನ್ನಿಧ್ಯ ಮತ್ತು ಮುಕ್ಕಂಡೇಶ್ವರ ಆ ಸಾನ್ನಿಧ್ಯದಲ್ಲಿ ವಿಶೇಷತೆ ಏನಪ್ಪಾ ಅಂತಂದಾಗ, ಈ ಕ್ಷೇತ್ರದಲ್ಲಿ ಬರುವಂತಹ ಭಕ್ತರು ಒಂದೊಂದು ಸಮಸ್ಯೆಯನ್ನು ಹೊತ್ತು ಈ ಕ್ಷೇತ್ರಕ್ಕೆ ಬರ್ತಾರೆ. ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಟ್ಟು ಅವರವರ ಕಣ್ಣೀರನ್ನು ಒರೆಸಿ ಅವರಿಗೆ ಅಷ್ಟೈಶ್ವರ್ಯನ ಕೊಡುವಂತವಳು ಭದ್ರಕಾಳಿ ದೇವಿ ಮತ್ತೆ ಮುಕ್ಕಂಡೇಶ್ವರ. ಹಾಗಾಗಿ ಈ ಕ್ಷೇತ್ರದ ವಿಶೇಷತೆ, ಈ ಕ್ಷೇತ್ರಕ್ಕೆ ಬಂದು ನಮಗೇನು ಮಾಡಬೇಕು, ಈ ಕ್ಷೇತ್ರಕ್ಕೆ ಬಂದು ನಾವು ఏ ತರ ಹರಕೆ ಸಲ್ಲಿಸಬೇಕಂತಂದಾಗ ಕಾಣಿಕೆ ರೂಪದಲ್ಲಿ ಒಂದು ಹರಕೆ ಸಲ್ಲಿಸೋದಂತ ಇರ್ತದೆ. ಇಲ್ಲಿ ಆರೋಗ್ಯ ಸಮಸ್ಯೆ ಇರುವಂತವ್ರು, ಮತ್ತೆ ಕೋರ್ಟ್ ವಿಚಾರ ಇರುವಂತವ್ರು, ಮದುವೆ ವಿಚಾರ ಆಗಿರುವಂಥದ್ದು, ಸಂತಾನ ವಿಚಾರ ಆಗಿರುವಂಥದ್ದು, ಮತ್ತೆ ಆರ್ಥಿಕ ಸಮಸ್ಯೆಗಳಿರುವಂಥದ್ದು, ಒಂದೊಂದಕ್ಕೆ ಒಂದೊಂದು ರೂಪಾಯಿ ಹರಕೆಯನ್ನು ಕಟ್ಟುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಬಂದು ಇಲ್ಲಿ ಅರ್ಚಕರನ್ನ ಕೇಳಿದಾಗ ಹರಕೆಗಳನ್ನ ಆ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತಾರೆ. ಅದು ಬಂದು ಐದು ವಾರ ಅಮ್ಮನವರಿಗೆ ದೀಪ ಹಚ್ಚಿ ಸೇವೆ ಮಾಡುವುದಾಗ ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರವಾಗುವಂಥದ್ದು ವಿಶೇಷ. ತುಂಬಾ ಆರೋಗ್ಯ ಸಮಸ್ಯೆ ಇರುವಂತವ್ರು, ಆರೋಗ್ಯದಿಂದ ಬಳಲ್ತಿದ್ದಂಥವರು, ಯಾವ್ದು ಕಡೆ ಹೋದ್ರೂ ನಮಗೆ ರಿಸಲ್ಟ್ ಸಿಗ್ತಾ ಇಲ್ಲ, ಆರೋಗ್ಯ ತುಂಬಾ ಕೆಡ್ತಿದೆ ಅಂದಂಥವ್ರು ಬಂದು ಹರಕೆಯನ್ನ ಕಟ್ಟಿ ಐದು ವಾರ ಸೇವೆ ಮಾಡಿ ಮಂಗಳ ದ್ರವ್ಯವನ್ನ ಮೂರು ವಾರ ನೀವು ಆ ದೇವಿಯ ಸೇವೆ ಮಾಡಿದ್ರೆ ಖಚಿತವಾಗಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುವಂಥದ್ದು ವಿಶೇಷವಾಗಿ ಕ್ಷೇತ್ರದಲ್ಲಿ. ಯಾಕಂತಂದ್ರೆ ಶಿವಶಕ್ತಿ ಒಂದೇ ಜಾಗದಲ್ಲಿ ಇರೋದ್ರಿಂದ ಅತಿ ಶೀಘ್ರವಾಗಿ ಫಲ ಸಿಗುವಂಥದ್ದು ವಿಶೇಷ. ಮತ್ತೆ ಈ ಕ್ಷೇತ್ರದಲ್ಲಿ ಬೂದುಕುಂಬಳಕಾಯಿ ದೀಪ, ನಿಂಬೆಹಣ್ಣಿನ ದೀಪ ಮತ್ತೆ ಬೆಲ್ಲದ ದೀಪ ಹಚ್ಚುವಂಥದ್ದು ವಿಶೇಷವಾಗಿರುತ್ತೆ. ಕೂಷ್ಮಾಂಡ ಮತ್ತೆ ನಿಂಬೆಹಣ್ಣಿನ ದೀಪ, ಬೆಲ್ಲದ ದೀಪ ಶಿವನಿಗೆ ಪ್ರಿಯವಾದಂಥ ನಮ್ಮ ಜೀವನದಲ್ಲಿ ಸಿಹಿ ತರುವಂಥದ್ದು ಬೆಲ್ಲದ ದೀಪ ಐದು ವಾರ ಹಚ್ಚುವಂಥದ್ದು ವಿಶೇಷ. ಮತ್ತೆ ಈ ಕ್ಷೇತ್ರದಲ್ಲಿ ಆಷಾಢದಂತಂದ್ರೆ ವಿಶೇಷ ದೇವಸ್ಥಾನ, ವಿಶೇಷವಾದ ಒಂದು ಹಬ್ಬ ಈ ಕ್ಷೇತ್ರದಲ್ಲಿ. ಪ್ರತಿ ವರ್ಷದಂತೆ ಪ್ರತಿ ವರ್ಷನೂ ಸಹ ವಿಶೇಷವಾಗಿ ಒಂದೊಂದು ಒಂದೊಂದು ದಿವಸಕ್ಕೆ ಒಂದೊಂದು ದಿವಸಕ್ಕೆ ಒಂದೊಂದು ಥರ ಅಮ್ಮನವ್ರಿಗೆ ಇಲ್ಲಿ ಮಾಡ್ಕೊಂಡ್ ಬರ್ತಾ ಇರೋದಂತ ವಿಶೇಷವಾಗಿರುತ್ತೆ. ಆ ತಾಯಿ ನಡ್ಸ್ಕೊಂಡು ಹೋಗ್ತಾ ಇರ್ತಾಳೆ, ನಾವೇನು ಮಾಡೋದಂಥದ್ದಿಲ್ಲ. ಯಾವ ಟೈಮ್ಗೆ ಏನ್ ಆಗ್ಬೇಕು, ಯಾವ ಟೈಮಲ್ಲಿ ಏನು ನಡಿಬೇಕು ಅನ್ನೋದು ಅವಳ ಸಂಕಲ್ಪ, ಅವಳು ನಡೆಸಿದ ದಾರಿಯಲ್ಲಿ ನಾವು ಹೋಗುವಂಥದ್ದು ವಿಶೇಷ ಕ್ಷೇತ್ರದಲ್ಲ. ಪಾತ್ರಧಾರಿಗಳಷ್ಟೇ ಇಲ್ಲಲ್ಲ, ಹಾಗಾಗಿ ಅವಳ ಸಂಕಲ್ಪದಂತೆಯೇ ಕ್ಷೇತ್ರದಲ್ಲಿ ಈ ಆಷಾಢದ ಪ್ರಾರಂಭ ದಿನದಿಂದ ಇಂದಿನವರೆಗೂ ವಿಶೇಷವಾದ ಅಮ್ಮನವರಿಗೆ ಪೂಜೆಯನ್ನು ಸಲ್ಲಿಸಿ ಮತ್ತೆ ಈ ಕೊನೆಯ ದಿನದೀಗ ಮೂರು ದಿನ ಕಾಲ ಸತತವಾಗಿ ಚಂಡಿಯಾಗ, ಮಹಾರುದ್ರಯಾಗ, ದಶಪ್ರತ್ಯಂಗಿರಿಯಾಗ ಮೂರು ದಿನ ಕಾಲ ಸತತವಾಗಿ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ. ಯಾಕಪ್ಪ ಅಂತಂದ್ರೆ ವರ್ಷದ ಒಮ್ಮೆ ಮಾಡುವಂಥದ್ದು ವಿಶೇಷ. ಯಾಕಂತಂದ್ರೆ ಲೋಕ ಕಲ್ಯಾಣಾರ್ಥವಾಗಿ ಪ್ರತಿಯೊಂದು ಸಮಸ್ಯೆಗಳನ್ನ ಪರಿಹಾರ ಮಾಡಿ ಇಡೀ ಪ್ರಪಂಚಕ್ಕೆ ಆ ತಾಯಿ ಒಂದು ಅನುಗ್ರಹ ಕೊಟ್ಟು ಎಲ್ಲರಿಗೂ ಅಷ್ಟೈಶ್ವರ್ಯನ ಕೊಟ್ಟು ಬಡತನನ್ನ ಹೋಗಲಾಡಿಸಿ ಮತ್ತೆ ನಮ್ಮ ಕಾಯುವಂತ ಸೈನಿಕರಿಗೆ ಒಳ್ಳೆ ಶಕ್ತಿಯನ್ನು ಕೊಟ್ಟು, ನಮಗೆ ಅನ್ನದಾತ ರೈತರಿಗೆ ಒಳ್ಳೆ ಶಕ್ತಿಯನ್ನು ಕೊಟ್ಟು ಎಲ್ಲರಿಗೂ ಆ ಯಮನ ಅಷ್ಟೈಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತೇಳಿ ಮೂರು ದಿನ ಸತತವಾಗಿ ಇಲ್ಲಿ ಬರುವಂತ ಭಕ್ತರಿಗೆ ಅವರ ಸಮಸ್ಯೆಗಳ ಪರಿಹಾರ ಆಗಲಿ ಅಂತೇಳಿ ಮೂರು ದಿನ ಕಾಲ ಸತತವಾಗಿ ಚಂಡಿಯಾಗ, ರುದ್ರಯಾಗ ಮತ್ತೆ ದಶಪ್ರತ್ಯಂಗಿರಿ ಯಾಗ ನಡೆದಿದ್ದು ಇಂದಿಗೆ ಕೊನೆಯಾಗಿಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಮತ್ತೆ ವಿಶೇಷವಾಗಿ ಆಷಾಢದ ಮಾಸದ ಪ್ರಯುಕ್ತವಾಗಿ ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪ ಹಚ್ಚುವಂಥದ್ದು ವಿಶೇಷ. ಈ ಈ ತೆಂಗಿನಕಾಯಿ ವಿಶೇಷತೆ ಏನಪ್ಪಾ, ದೀಪ ಹಚ್ಚಿದ್ರೆ ಏನು ಪರಿಹಾರ ನಮಗೆ ಅಂತಂದಾಗ ಇದ್ರ ರಂಗಪೂಜೆ ಅಂತೀವಿ ನಾವು. ವಿಶೇಷವಾಗಿ ಇದು ಮಲೆನಾಡು ಕಡೆ ಮಾಡುವಂಥದ್ದು, ಅತಿ ಹೆಚ್ಚಾಗಿ ಮಾಡುವಂಥದ್ದು ಈ ಕ್ಷೇತ್ರದ, ಸುಮಾರು ಮಲೆನಾಡು ಕಡೆ ಮಾಡುವಂಥದ್ದು ಈ ರಂಗಪೂಜೆಗಳು. ಈ ಕಡೆ ನಮ್ಮ ನಮ್ಮ ಇದರಲ್ಲಿ ಮಾಡುವಂಥದ್ದು ಕಡಿಮೆ. ಹಾಗಾಗಿ ಆ ಅಮ್ಮನ ಸಂಕಲ್ಪ ಯಾರ ಭಕ್ತರಿಗೆ ಅನುಕೂಲ ಆಗಲಿ, ಕ್ಷೇತ್ರಕ್ಕೆ ಬೆಳಕನ್ನ ಆಗ್ಲಿ ಅಂತೇಳಿ ಈ ರಂಗಪೂಜೆಯನ್ನು ಮಾಡಿ ಅಮ್ಮನವರಿಗೆ ಒಪ್ಪಿಸುವಂಥದ್ದು ವಿಶೇಷ. ಯಾಕಂತಂದ್ರೆ ಇದು ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪ ಹಚ್ಚಿದಾಗ ಒಂದೊಂದು ದೀಪ ಒಬ್ಬರೊಬ್ಬರಿಗೆ ಸಲ್ಲಿಸ್ತದೆ. ಆ ಸಲ್ಲದಾಗ ಆ ದೀಪ ಯಾವ ತರ ಉರಿತದೋ ಆ ದೀಪ ಹಚ್ಚೋಗ್ತಾರೆ. ಅದೇ ತರ ಬೆಳಕು ನಮ್ಮ ಮನೆಯಲ್ಲಿ ಸದಾ ಇರ್ಲಿ, ನಮ್ಮ ಮನೆಯಲ್ಲಿ ಕತ್ತಲನ್ನು ಹೋಗಲಾಡಿಸಿ ಸದಾ ಬೆಳಕನ್ನು ತಂದ್ಕೊಡ್ಲಿ, ನಮಗೆ ಅಷ್ಟೈಶ್ವರ್ಯನ ಕೊಡ್ಲಿ ಅಂತೇಳಿ ದೀಪ ಹಚ್ಚುವಂಥದ್ದು ವಿಶೇಷವಾಗಿರುತ್ತೆ. ಆಷಾಢ ಮಾಸ ಶಿವಪಾರ್ವತಿ ದರ್ಶನ ಮಾಡೋದೊಂದು ವಿಶೇಷ. ಯಾಕಂದ್ರೆ ಆ ಇಲ್ಲಿ ಇಬ್ಬರು ಒಂದೇ ಗರ್ಭದ ಒಡಿ ಇರುವಂತ ತುಂಬಾ ಅದ್ಭುತವಾದ ಒಂದು ಶಕ್ತಿ ಬಂದು ಅಮ್ಮನವರ ದರ್ಶನ ಪಡೆದು ಸುಮಾರು ಲಕ್ಷಾಂತರ ಜನ ಇವತ್ತು ಅಮ್ಮನವರ ದರ್ಶನ ಪಡೆದಿದ್ದಾರೆ. ನೀವು ಬಂದು ಅಮ್ಮನ ದರ್ಶನ ಪಡೀರಿ. ಎಲ್ಲರಿಗೂ ಅಮ್ಮನ ಒಂದು ಅನುಗ್ರಹ ಆಗ್ಲಿ, ಶಿವನ ಅನುಗ್ರಹ ಆಗ್ಲಿ. ಈ ಭೀಮನ ಅಮಾವಾಸ್ಯೆಯ ಪ್ರತಿಯೊಬ್ಬರಿಗೂ ಆ ಎಮ್ಮ ತಾಯಿ bhadrakali ಮತ್ತು ಮುಕ್ಕಂಡೇಶ್ವರ ಅಷ್ಟ ಐಶ್ವರ್ಯ, ಆರೋಗ್ಯ, ಭಾಗ್ಯ, ಧನಧಾನ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತೇಳಿ ಆ ಎಮ್ಮನ್ನ ಪ್ರಾರ್ಥನೆಯನ್ನು ಮಾಡೋಣ. ಮೂರು ದಿನ ಕಾಲ ಸತತವಾಗಿ ನಡೆದು ಭಕ್ತರಕ್ಕೋಸ್ಕರವಾಗಿ ನಡೆದಂತ ಕಾರ್ಯಕ್ರಮಕ್ಕೆಲ್ಲ ಭಾಗವಹಿಸಿದರು. ಸೌಮ್ಯವಾಗಿ ಶಾಂತವಾಗಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ರು. ಮತ್ತೆ ಸೌಮ್ಯವಾಗಿ ಅಮ್ಮನ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಅವರ ತಾಯಿ ಸದಾ ಕಾಲ ಸಂತೋಷವಾಗಿ ಅವರ ಮನೆಯಲ್ಲಿ ಅಷ್ಟೈಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು.
ನಮಸ್ಕಾರ ಸರ್, ಭಾಳ ಖುಷಿ ಆಯಿತು ನಿಮ್ಮನ್ನು ನೋಡಿ.
ನಮಸ್ಕಾರ ಹ್ಞೂ
ಯಾಕಂದರೆ ನಾನು ಲಾಸ್ಟ್ ಟೈಮು ಅಮ್ಮಮ್ಮ ಅಂದರೆ ಒಂದು ಏಯ್ಟ್ ಮಂತ್ಸ್ ಮೇಲೆ ವಿಡಿಯೋ ಮಾಡಿದ್ದೆ.
ಹ್ಞೂ
ಇವತ್ತುವರೆಗೂ ಅಮ್ಮನವರ ಸನ್ನಿಧಾನಕ್ಕೆ ಬರ್ತಾ ಇದ್ದೀರಂದರೆ ನಿಮ್ಮ ಜೀವನದಲ್ಲಿ ಚಮತ್ಕಾರಗಳಾಗ್ತಾ ಇದೆ ಅಂತ ಅರ್ಥ. ಅಂದರೆ ನಿಮ್ಮ ಕಷ್ಟ ಅಲ್ಲ ಅಮ್ಮನ ಬಗೆಹರಿಸ್ತಾ ಇದ್ದಾಳೆ ಅಂತ ಅರ್ಥ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಕಷ್ಟ ಬಗೆಹರಿಸ್ತಿದೆ ಅಂತ ಎಲ್ಲ ಬರಬಾರ್ದು, ಪ್ರೀತಿಯಿಂದ ಬರಬೇಕು ಅಷ್ಟೇ.
ಹಾಂ ಹಾಂ ಓಕೆ
ಅದು ಬಂದರೆ ಮಿಕ್ಕಿದೆಲ್ಲ ಆಟೋಮೆಟಿಕ್ಕಾಗಿ ಆಗುತ್ತೆ.
ಹೌದಾ?
ನಮ್ಗೇನೋ ಆಗಲಿ ಅಂತ ಬರಬಾರ್ದು, ಏನಾಗಲಿ ಏನಾಗದೇ ಇರಲಿ ಪ್ರೀತಿಯಿಂದ ಬಂದರೆ ಒಳ್ಳೆ ಮನಸ್ಸಿರ್ಬೇಕು ಮೈನ್.
ಹ್ಞೂ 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 ಹ್ಞೂ
ಅದು ನಮ್ಮ ಕೆಟ್ಟ ಗುಣಗಳೆಲ್ಲ ತೆಗ್ದಾಕ್ಬೇಕು, ಒಳ್ಳೆ ಮನ್ಸು ಇಟ್ಕೊಂಬಂದರೆ ಎಲ್ಲ ಆಗುತ್ತೆ, ಆಟೋಮೆಟಿಕ್ ಆಗುತ್ತೆ.
ಆಗುತ್ತೆ.
ಹೇಳೋದೇ ಏನೂ ಬೇಕಾಗಿಲ್ಲ, ಆದಷ್ಟು ಅದೇ ಆಗುತ್ತೆ.
ಹ್ಞೂ ಹ್ಞೂ
ನಾನು ನೋಡಿ ಇವಾಗ ಎಂಟು ತಿಂಗಳಿಂದ ಅಮಾವಾಸ್ಯೆ ಪೌರ್ಣಮಿ ಕಂಪಲ್ಸರಿ ತಿಂಗಳಿಗೆ ಎರಡು ಸತಿ ಬರ್ತಾನೆ ಇದ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ಬರೋಕ್ಕಾಗುತ್ತೆ ಆರಾಮಾಗಿ, ಕರೆಕ್ಟಾಗಿದ್ದರೆ ಅವರೇ ಕರ್ಸ್ಕೊತಾರೆ ಆ ಟೈಮ್ಗೆ. ನಮ್ಗೆ ಎಷ್ಟೇ ಕೆಲಸ ಇದ್ರೇನು ಆ ಟೈಮ್ಗೆ ಫ್ರೀ ಆಗುತ್ತೆ ಹಂಗೆ.
ಹೌದು ಹಾಂ ಓಕೆ ಸರ್, ತಾವು?
ನಾನು ಎರಡನೇ ಬಾರಿ ಬಂದಿರೋದು.
ಹ್ಞೂ ಹ್ಞೂ ಹೇಳಿ ಸರ್, ಏನು ಎಕ್ಸ್ಪೀರಿಯನ್ಸ್ ಅಮ್ಮನವ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ಚೆನ್ನಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ, ತುಂಬ ಪವರ್ ಇದೆ ಇಲ್ಲಿ, ಒಳ್ಳೆಯದಾಗತ್ತೆ.
ಹಾಂ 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 ಹ್ಞೂ ಹ್ಞೂ ನಿಮ್ಮ ಜೀವನದಲ್ಲಿ ಏನಾದರೂ ಹಂಗೆ ಅದೇ ಸಮಸ್ಯೆ?
ಖಂಡಿತ ಬನ್ನಿ, ಎಲ್ಲರೂ ದರ್ಶನ ಮಾಡ್ಕೊಂಡು ಹೋಗಿ. ಬದಲಾವಣೆ ಆಗಿದ್ದಾವೆ ಆಗಿದ್ದಾವೆ. ಯಾವುದೇ ದೇವಸ್ಥಾನ, ಯಾವುದೇ ಸನ್ನಿಧಿ ಹೋದರೆ ಮನಸ್ಸು ಮನಸ್ಫೂರ್ತಿಯಾಗಿ ಹೋದರೆ ಒಳ್ಳೆಯದಾಗತ್ತೆ.
ಹ್ಞೂ ಹ್ಞೂ ಹೌದಾ? ಅಲ್ಲ, ಇಲ್ಲಿ ಪರ್ಟಿಕ್ಯುಲರ್ಲಿ bhadrakali ದೇವಸ್ಥಾನದಲ್ಲಿ ನಿಮ್ಗೆ ಏನಾದರೂ ಸಮಸ್ಯೆ ಇತ್ತಾ ಮೊದಲು?
ಸಮಸ್ಯೆ ಇದೆ, ಇಲ್ಲಂತಲ್ಲ, ಬಗೆಹರಿಸ್ತಾ ಇದೆ.
ಹಾಂ ಹಾಂ ಆಗಿಸ್ತಾ ಇದೆ. ಎಷ್ಟು ಎಷ್ಟು ವಾರ ಬಂದಿದ್ದೀರಾ ನೀವು?
ಹಾಂ, ಆಗ್ತಾಯಿದೆ ಆಗ್ತದೆ. ನಾನು ಎರಡನೇ ಬಾರಿ ಬಂದಿರೋದು, ಎರಡನೇ ಮಾಸ.
ಎರಡನೇ ಬಾರಿ. ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಬರ್ಬೋದು ಬರ್ಬೋದು, ಖಂಡಿತ ಬರ್ಬೋದು.
ಅಲ್ಲ, ಕೆಲವ್ರು ಹೇಳ್ತಾರೆ ಯಾರು ಯಾರು ದೇವಸ್ಥಾನ ಏನು ಹೋಗುದು ಏನೂ ಆಗಿಲ್ಲ ಅಂತ ಹೇಳಿದ್ರೆ ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಇಲ್ಲ, ಆ ಥರ ಆ ಥರ ಅನ್ಕೊಬಾರ್ದು. ಯಾವಾಗಲೂ ಕೆಲಸ ಆಗಲಿ ಒಳ್ಳೇದಾಗಲಿ ಏನಾದರೂ ನಮ್ಮಲ್ಲಿರ್ತದೆ.
ಹ್ಞೂ ಹ್ಞೂ
ದೇವರು ಹೇಳ್ತಾರೆ, ಕಷ್ಟ ನಮ್ಮದು, ಪ್ರತಿಫಲ ದೇವ್ರದ್ದು ಅಂತ ಅರ್ಥ.
ಹ್ಞೂ ಹಾಂ ಹಾಂ ಅಂದರೆ ನಂಬಿ ಬಂದರೆ ಎಲ್ಲ ಕೆಲಸಗಳು ಒಳ್ಳೆಯದಾಗುತ್ತೆ.
ಖಂಡಿತ ಖಂಡಿತ ಒಳ್ಳೇದಾಗತ್ತೆ. ನೀವು ಮಾಡೋ ಕಾರ್ಯ ಸಿದ್ಧಿ ಆಗುತ್ತೆ, ನೀವು ಮಾಡೋ ಕಾರ್ಯದ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಕಾಳಿಯಮ್ಮ ಕಾಪಾಡ್ತಾಳೆ, ಎಲ್ಲರೂ ಕಾಪಾಡ್ತಾರೆ.
ಧನ್ಯವಾದ ಸರ್, ಧನ್ಯವಾದಗಳು ಸರ್. ಗೈಸ್, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ bhadrakali ದೇವಸ್ಥಾನ ಈ ಸನ್ನಿಧಾನ ಇಲ್ಲಿದೆ ಅಂತ. ಅಮ್ಮನವರ ಆಶೀರ್ವಾದದಿಂದ ಇಲ್ಲಿ ಬಂದ ಭಕ್ತಾದಿಗಳಿಗೆಲ್ಲ ಆಶೀರ್ವಾದ ಸಿಗಿದೆ. ಭೀಮನ ಅಮಾವಾಸ್ಯೆ ಭಾಳ ಅದ್ಭುತವಾಗಿತ್ತು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ, ಯಾಕಂದರೆ ಈ ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕಾಗಿ ನಾನು ಚಿಕ್ಕದಾಗೆ ಮಾಡಿದ್ದೇನೆ. ಇನ್ನೂ ವಿಶೇಷತೆಗಳು ಅಮ್ಮನವ್ರದ್ದು ಇದೆ, ಎಲ್ಲವನ್ನು ಸಹ ನಾನು ನೋಡಿಸ್ತೀನಿ ಬರೋ ವಿಡಿಯೋದಲ್ಲಿ ಗಾಯ್ಸ್.